ಪೂರ ಬಡಿಸ್ಬೇಕಾ ಇಡ್ಬೇಕಾ?
ಏನದ? ಕೋಳಿ ಕೋಳಿ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಬಾರಿ ನನ್ನ ಹುಡುಕಾಟದಲ್ಲಿ ನಾನು ಬಂದಿರೋದು ಶಿವಮೊಗ್ಗ ಜಿಲ್ಲೆಯ ಹೆಂಡೆಗದ್ದೆ ಅನ್ನೋ ಒಂದು ಪುಟ್ಟ ಹಳ್ಳಿಗೆ. ಸುಮಾರು 25ರಿಂದ 30 ಮನೆಗಳಿರುವ ಒಂದು ಸುಂದರವಾದಂಥ ಹಳ್ಳಿ ಈ ಹೆಂಡೆಗದ್ದೆ. ಸ್ನೇಹಿತರೆ, ಇಲ್ಲಿ ನಾನು ಉಳಿದುಕೊಂಡಿರುವಂತಹ ಹೋಮ್ ಸ್ಟೇ ಹೆಸರು ಬಂದು ಪಾಪಣ್ಣಿ ಮನೆ ಹೋಮ್ ಸ್ಟೇ ಅಂತ ಹೇಳಿ. ತುಂಬ ಪೀಸ್ಫುಲ್ ಆದಂಥ ಜಾಗ, ಊಟ ಮಾತ್ರ ಅದ್ಭುತವಾದಂಥ ಮಲೆನಾಡು ರುಚಿ. ಇದು ನನ್ನ ಸ್ನೇಹಿತನ ಹೋಮ್ ಸ್ಟೇ. ನೀವೇನಾದರೂ ಸಿಗಂದೂರು, ಉಡುಪಿ, ಕೊಡಚಾದ್ರಿ ಈ ಕಡೆ ಹೋಗೋ ಪ್ಲ್ಯಾನ್ ಇದ್ದರೆ ಪಾಪಣ್ಣಿ ಮನೆ ಹೋಮ್ ಸ್ಟೇನಲ್ಲಿ ಉಳ್ಕೊಳ್ಳೋದನ್ನು ಮರಿಬೇಡಿ. ಸ್ನೇಹಿತರೆ, ಇನ್ನು ಇಲ್ಲಿಗೆ ನಾನು ಬಂದಿರೋಂಥ ಉದ್ದೇಶ ಏನಪ್ಪ ಅಂದರೆ, ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ನಡೆಯುವಂತಹ ಭೂತಾರಾಧನೆ, ಕೋಲ, ನಾಗಾರಾಧನೆ ಇವುಗಳ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಈ ಕಾಂತಾರ ಸಿನಿಮಾ ಬಂದಾದ್ಮೇಲಂತೂ ಇಡೀ ದೇಶಕ್ಕೆ ಈ ಆಚರಣೆಗಳ ಬಗ್ಗೆ ಗೊತ್ತಾಗುತ್ತೆ. ಅಂತಹದ್ದೇ ಒಂದು ಪ್ರಕೃತಿಯನ್ನು ಆರಾಧಿಸುವಂತಹ ಆಚರಣೆಯನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಆಚರಣೆ ನಡೀತಿರೋಂಥ ಸ್ಥಳ ಇಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ. ನಡ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಬೆಳಿಗ್ಗೆ 6 ಗಂಟೆಗೆ ಶುರುವಾದ ಮಳೆ ಇನ್ನೂ ಬೀಳ್ತಾನೇ ಇದೆ. ನಾವು ಮಳೆ ನಿಲ್ಲಿ ಅಂತ ಕಾಯ್ತಾನೇ ಇದ್ದೀವಿ, ಮಳೆ ಇನ್ನೂ ನಿಂತಿಲ್ಲ. ಆದರೂ ಅದೆಷ್ಟೇ ಕಷ್ಟ ಆದರೂ ಮಳೆ ನಿಂತಿಲ್ಲ ಅಂದರೂ ಆ ಆಚರಣೆನ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ಈ ಮಳೆ ಅಂತೂ ನಿಂತಿದೆ, ಆದರೆ ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ಹನಿಗಳು ಬೀಳ್ತಾನೆ ಇದ್ದಾವೆ. ಮಳೆನ ನಾವ ನೋಡೇ ಬಿಡೋಣ ಅಂತ ಹೇಳಿ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ದೀವಿ. ಸ್ನೇಹಿತರೆ, ಈಗ ನಾನು ಆಚರಣೆ ನಡೀತಿರುವಂಥ ಸ್ಥಳದಲ್ಲೇ ಇದ್ದೀನಿ. ಈಗ ಏನು ನೋಡ್ತಿದ್ದೀರಾ, ಈ ಮೀಸಲು ತೋಪು, ಇಲ್ಲೇ ಆಚರಣೆ ನಡೀತಿರೋದು. ಮೀಸಲು ತೋಪು ಅಂತ ಯಾಕೆ ಹೇಳಿದೆ ಅಂತಂದರೆ, ಇಲ್ಲಿ ಆರಾಧಿಸುವಂಥ ದೇವತೆಗೆ ಈ ಪ್ರದೇಶವನ್ನು ಮೀಸಲಾಗಿಟ್ಟಿರ್ತಾರೆ. ಇಲ್ಲಿ ಯಾವುದೇ ಕೃಷಿ ಆಗಲಿ ಮತ್ತು ಇನ್ನಿತರ ಯಾವುದೇ ರೀತಿಯ ಚಟುವಟಿಕೆ ಆಗಲಿ ನಡೆಯೋದಿಲ್ಲ. ಹಬ್ಬದ ದಿನದಲ್ಲಿ ಅಥವಾ ಈ ರೀತಿಯಾದಂಥ ಸಾಂಪ್ರದಾಯಿಕವಾದಂಥ ಆಚರಣೆಗಳ ಸಂದರ್ಭದಲ್ಲಿ ಮಾತ್ರ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸೋದು ಇಲ್ಲಿ ಜನರ ವಾಡಿಕೆ. ಸ್ನೇಹಿತರೆ, ಹಾಗೆ ನೀವು ಈ ಮರಗಳ ಮೇಲೆ ನೇತು ಹಾಕಿರುವಂತಹ ಚೀಲಗಳನ್ನು ಗಮನಿಸ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಚೀಲಗಳಲ್ಲಿ ಏನಿರ್ಬೋದು ಅನ್ನೋ ನಿಮ್ಮ ಪ್ರಶ್ನೆಗೆ ನಾನು ಇವಾಗ ಉತ್ತರ ಕೊಡ್ತೀನಿ. ಆ ಚೀಲಗಳಲ್ಲಿ ಇಲ್ಲಿನ ದೇವತೆಗೆ ಬಲಿ ನೀಡಿರುವಂತಹ ಕೋಳಿಗಳಿವೆ. ಆದರೆ ಆ ಕೋಳಿಗಳ ದೇಹದಲ್ಲಿ ತಲೆಗಳೇ ಇಲ್ಲ. ಆ ತಲೆಗಳು ಏನಾದವು ಅನ್ನೋ ಪ್ರಶ್ನೆಗೆ ಆಮೇಲೆ ಉತ್ತರ ಕೊಡ್ತೀನಿ. ಇಲ್ಲಿ ಸಾಮಾನ್ಯವಾಗಿ ಕೋಳಿಗಳನ್ನು ಬಲಿ ಕೊಡ್ತಾರೆ. ಆದರೆ ವಿಶೇಷವಾಗಿ ತಾವು ಹರಕೆ ಕೊಟ್ಕೊಂಡು ಅದು ಫಲಿಸಿದ ನಂತರದಲ್ಲಿ ಮೇಕೆ ಮತ್ತು ಕುರಿಗಳನ್ನು ಸಹ ಬಲಿ ಕೊಡೋದು ಇಲ್ಲಿ ರೂಢಿಲಿದೆ.
ಸ್ನೇಹಿತರೆ, ಇಲ್ಲಿ ನಡೀತಿರುವಂಥ ಆಚರಣೆ ಅಥವಾ ಹರಕೆಯನ್ನು ಚೌಡಿ ಪೂಜೆ ಅಂತ ಹೇಳ್ತಾರೆ. ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿನ ಚೌಡಿಯನ್ನು ಪೂಜಿಸ್ತಾರೆ. ಈ ಊರಿನಲ್ಲಿ ಚೌಡಿ ದೇವತೆಯನ್ನು ಕೆರೆ ಚೌಡಿ, ಬೇಟೆ ಚೌಡಿ, ಬೆಳ್ಳಿ ಚೌಡಿ ಈ ಮೂರು ಅವತಾರಗಳಲ್ಲಿ ಪೂಜಿಸ್ತಾರೆ. ಈಗ ಇಲ್ಲಿ ಪೂಜಿಸುತ್ತಿರುವ ದೇವತೆ ಹೆಸರು ಬಂದು ಬೆಳ್ಳಿ ಚೌಡಿ. ಬೆಳ್ಳಿ ಚೌಡಿ ತಮ್ಮ ಮನೆ, ಗದ್ದೆ, ಊರು, ಊರಿನ ಜನರನ್ನು, ಸಾಕು ಪ್ರಾಣಿಗಳನ್ನ ರಕ್ಷಿಸ್ತಾಳೆ ಅಂತ ನಂಬಿ ಇಲ್ಲಿನ ಜನರು ಪ್ರತಿ ವರ್ಷ ಮುಂಗಾರಿನ ಸಮಯದಲ್ಲಿ ಊರಿನವರೆಲ್ಲ ಒಟ್ಟಿಗೆ ಸೇರಿ ಆರಾಧಿಸ್ತಾರೆ.
ಅದು ಮನುಷ್ಯ ಅಲ್ಲ, ನಮ್ಮ ಕಣ. ಗಾಳಿ ಗಾಳಿ ಹಂಗೆ ಹಾಂ ಅಲ್ಲಿದೆ ನೋಡು, ಅದು ಕೊಟ್ಟು.
ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬೇಟೆ ಚೌಡಿ, ಕೆರೆ ಚೌಡಿ, ಭೂತರಾಯ, ಯಕ್ಷಿ ಹಾಗೂ ಗ್ರಾಮದ ರಕ್ಷಣೆಗೆ ಪೂಜಿಸುವ ಇನ್ನೂ ಹಲವಾರು ಆಚರಣೆಗಳನ್ನು ತೋರಿಸ್ತೀನಿ. ಈಗ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಯಜಮಾನ್ರೆ, ಇದೇನಿದು? ಇದು
ಅದು
ಕೋಳಿ ಕುಯ್ದ ರಕ್ತನಾ?
ಹರಕೆ.
ಹಾಂ
ಈಗ ಕೆಲ್ಸಗಳನ್ನೆಲ್ಲ ಕುರಿ ಕಡಿತಾರಲ್ಲ, ಹ್ಞೂ ಹಂಗೆ.
ಹಾಂ ಹೌದು, ಹಾಗೆ. ಮತ್ತೆ ಏನೇನು ಹಾಕಿದ್ರೆ ಇದಕ್ಕೆ?
ಅಕ್ಕಿ ಅಕ್ಕಿ ಅಕ್ಕಿ.
ಅಕ್ಕಿ.
ಹಾಂ,
ಹಾಂ, ಇದು ಏನಕ್ಕೆ ಇಡೋದು?
ಅದು ಎಡೆ ಇಡೋದು ಅಂತ ಇದರಲ್ಲಿ ಅದು ಖಾರಾಗಿ ಬರ್ತದೆ.
ಪ್ರತಿ ವರ್ಷ ಅಂದರೆ ಈ ಸೀಸನಲ್ಲೇ ಅಲ್ಲ, ಈ ಕರೆಕ್ಟಾಗಿ ಈ ಮಂತಲ್ಲೇ ಮಾಡ್ತಾರೆ ಮತ್ತೆ.
ಇದೊಂದೇ. ಹಾಂ, ಈ ಮಂತಲ್ಲಿ
ಸ್ನೇಹಿತರೆ, ಈ ಬೆಳ್ಳಿ ಚೌಡಿಗೆ ಬಲಿ ನೀಡಿದಂತಹ ಕೋಳಿಗಳ ತಲೆಗಳು ಏನಾದವು, ಅವುಗಳನ್ನು ಹುಡುಕೋ ಪ್ರಯತ್ನ ಮಾಡೋಣ ಬನ್ನಿ. ಸ್ನೇಹಿತರೆ, ಅಲ್ಲಿ ಬಲಿ ನೀಡಿದಂತಹ ಕೋಳಿಗಳ ತಲೆಗಳನ್ನು ತಂದು ಇಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ಸುಡ್ತಾ ಇದ್ದಾರೆ. ಇನ್ನೊಬ್ರು ಅದನ್ನು ಚೆನ್ನಾಗಿ ಕಟ್ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಬರೀ ತಲೆಗಳನ್ನೇ ಹಾಕಿ ಸಾಂಬಾರು ಮಾಡ್ತಾ ಇದ್ದಾರೆ ಇಲ್ಲಿ. ಇದನ್ನು ಇಲ್ಲಿನ ಚೌಡಿ ದೇವತೆಗೆ ನೈವೇದ್ಯ ಮಾಡ್ತಾರಂತೆ. ಇದನ್ನು ಮಲೆನಾಡಲ್ಲಿ ಮಂಡೆ ಸಾರು ಅಂತ ಹೇಳ್ತಾರೆ. ಆದರೆ ಇದುವರೆಗೂ ನಾನು ಇದರ ರುಚಿ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಕೇಳ್ತಿರೋದು ಕೂಡ. ಆದರೆ ಇಲ್ಲಿ ಬರ್ತಿರೋ ಸಾಂಬಾರು ವಾಸನೆಗೆ, ಈ ಮಸಾಲ ವಾಸನೆಗೆ ಯಾವಾಗ ರುಚಿ ನೋಡ್ತೀನೋ ಅನ್ನಿಸ್ತದೆ.
ಅದ್ರೊಳಗೆ ಹಾಕು. ಖಾರ.
ಸ್ನೇಹಿತರೆ, ಇಲ್ಲಿ ನಡೀತಿರೋ ಆಚರಣೆ ಕೇಳೋದಕ್ಕೊಂಥರ ವಿಶೇಷವಾಗಿದೆ. ಇಲ್ಲಿ ಕೋಳಿ ತಲೆಗಳನ್ನು ಮಾತ್ರ ಬಳಸಿ ಸಾಂಬಾರು ಮಾಡಿ ಅದನ್ನು ಚೌಡಿ ದೇವತೆಗೆ ನೈವೇದ್ಯ ಮಾಡ್ತಿದ್ದಾರೆ. ಇನ್ನು ಆ ಪೂರ್ತಿ ಕೋಳಿ ದೇಹ ಏನಿರುತ್ತೆ ಅದನ್ನು ಮನೆಯಲ್ಲಿ ಮಾಡಿ ಮನೆ ಜನರೆಲ್ಲ ಊಟ ಮಾಡ್ತಾರಂತೆ.
ಇಲ್ಲ ಅಲ್ಲೇ ನಿಧಾನ ಹೋಗಿ, ನಮ್ಗೆ ಗೊತ್ತಿದ್ದೆ ಸೂರು ಒಂಚೂರು ಸರಿಯಾಗಂಗಿಲ್ಲ ಏನು ಅಂತ.
ಪೂರ ಬಡಿಸ್ಬೇಕಾ ಇಡ್ಬೇಕಾ?
ಇಲ್ಲ ಫೋನ್ ಇಲ್ಲ ತರಕಾರಿ ಅಡಿಯಕ್ಕೆ ಬೆಳಕ್ಕೆ.
ಸ್ನೇಹಿತರೆ, ಪೂಜೆ ಅಂತೂ ಮುಗಿದಿದೆ. ಈಗ ಪ್ರಸಾದ ವಿತರಣೆ ಕಾರ್ಯಕ್ರಮ, ಅಲ್ಲಿಗೆ ಹೋಗೋಣ ಬನ್ನಿ.
ನಮ್ಮ
ಏನದು? ಏನದು? ಕೋಳಿ ಕೋಳಿ. ಸ್ನೇಹಿತರೆ, ಕೋಳಿ ಮಂಡೆ ಸಾರು ಇಂಥ ವಾತಾವರಣದಲ್ಲಿ ಬಿಸಿ ಬಿಸಿ ಕೋಳಿ ಸಾರು ತಿಂತಿದ್ರೆ ಹೆಂಗಿರುತ್ತೆ ಗೊತ್ತಾ? ಸ್ವರ್ಗ ಸ್ವರ್ಗ ಇದ್ದಂಗಿರುತ್ತೆ. ಸ್ನೇಹಿತರೆ, ಇವ್ರ ಹೆಸರು ಪ್ರದೀಪ್ ಅಂತ, ತುಂಬ ಒಳ್ಳೆ ಸ್ನೇಹಿತರು ನನಗೆ. ಊಟಕ್ಕೆಲ್ಲ ಇಲ್ಲ ಅಂತ ಗೊತ್ತಾಗಿ ಮಳೆಯಲ್ಲೇ ಹೋಗಿ ತರ್ತಿದ್ದಾರೆ ನೋಡಿ. ಪೂಜೆನೂ ಆಯಿತು, ಒಂದೊಳ್ಳೆ ಬಾಡೂಟನೂ ಆಯಿತು. ಈಗ ಇರೋದು ಒಂದೇ ಆಯ್ಕೆ, ಮನೆ ಕಡೆ ಇಡೀ ದಾರಿ ಅಂತ ಎಲ್ಲರೂ ಮನೆ ಕಡೆ ಹೋಗ್ತಿದ್ದಾರೆ. ಆದರೆ ನಾನು ನಿಮಗೆ ಈ ಊರಿನ ಒಂದು ಸೌಂದರ್ಯದ ಝಲಕ್ನ ತೋರಿಸ್ತೀನಿ, ಅದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ನೋಡಿದ್ರಲ್ವಾ ಮಲೆನಾಡ ಚೌಡಿ ಹರಕೆ, ಹೆಂಡೆಗದ್ದೆಯ ಪ್ರಕೃತಿ ಸೌಂದರ್ಯ ಹೇಗಿತ್ತು ಅಂತ. ಮಲೆನಾಡೆ ಹಾಗೆ ಅದ್ಭುತ ಅನಿಸುತ್ತೆ. ಆಚರಣೆಗಳಲ್ಲಿ ಏನೋ ವಿಶೇಷ ಅನಿಸುತ್ತೆ. ಇಂತಹ ಮತ್ತಷ್ಟು ವಿಶಿಷ್ಟ ಆಚರಣೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಆಸೆ ನನ್ನದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.